ಬರುವಾಗ ಎಣ್ಣೆ ಹಾಕೊಂಡು ಬಂದದ್ದು.
ಎಣ್ಣೆ ಹಾಕಿದ್ರೆ ಹೀಗೆಲ್ಲ ಆಗುತ್ತದ?
ಎಣ್ಣೆ ಹಾಕೊಂಡು ಬಂದ್ಮೇಲೆ ಹೀಗೆ, ಇಲ್ಲದಿದ್ರೆ ಎಣ್ಣೆಗೆ ಮರ್ಯಾದಿಲ್ವಾ?
ಬರುವಾಗ ಮಾಡಿ
ಅಪ್ಪ, ಈಗ ಸರಿಯಾಯ್ತು, ಎಣ್ಣೆ ಇಳೀತಲ್ಲ.
ಈಗ ಸರಿ ಆಯ್ತು. ದೇವ್ರೆ, ಇಂದ್ರಾರಿ. ಹಾ, ತೈಲ ಈ ತೈಲ ಈ ತೈಲ
ತೈಲ ತೈಲ ಈ ತೈಲ
ಯಾರಾದ್ರೂ ಒಬ್ರು ತೈಲ ಹಾಕಿತ
ಹಾಕಿ
ಯಾರು ಕೆಲಸದವರು? ಯಾರು?
ನಾವೇ ಎತ್ತಿ ಎತ್ತಿ ಮುಗುಳಿಸಿ
ನಾವೇ.
ಮುಳುಗಿಸಿ ಮುಳುಗಿಸಿ.
ಮುಗುಳಿಸಿ. ರಾಯರೇ, ಪುನಃ ಮೋಸ ಆಯ್ತು.
ಏ, ಮೋಸ.
ಎಣ್ಣೆ ಇದ್ದದೆಲ್ಲ ಮುಗಿದು ಹೋಯ್ತು. ಆ ಬಾಲಕ್ಕೆ ಗೊತ್ತೇ ಆಗ್ಲಿಲ್ಲ, ಎಣ್ಣೆಯೇ ಇಲ್ಲ.
ಅಪ್ಪಯ್ಯ, ಎಣ್ಣೆ ಮುಗಿದಿದೆ.
ಅಂದರೆ ಸೀತೆಗಾಗಿಯೇ ತಂದಿರಿಸಿದ ತೈಲ ಇದೆ, ಅದನ್ನು ಎರೆಯುವುದಕ್ಕೆ ಹೇಳು.
ಸೀತೆಗಾಗಿ ತಂದಿರಿಸಿದ್ದು ಹೊಸಾದ್ದು.
ಅಕಟ ಕಟ, ಎಂತ ಕರ್ಣ ಕಠರವಾದ ನುಡಿ,
ಶಂಕಟ ಮರ್ಕಟದಲ್ಲಿ ಕಟ್ಟರದಲ್ಲಿ
ಎಂತ ಮಾತುಗಳು.
ಬೇಡ.
ನಾವು ಇಷ್ಟು ಸಮಯ ಆಯ್ತು ಇವರೊಟ್ಟಿಗೆ ದುಡಿಯುವುದಕ್ಕೆ ಪ್ರಾರಂಭಿಸಿ. ಒಂದು ದಿವಸ
ಹ್ಮ್,
ನಿಮಗೊಂದಿಷ್ಟು ಎಣ್ಣೆ ಬೇಕಾ?
ನಿನಗೆ ಇಷ್ಟು ಸಾಕಾಗುತ್ತ ಅದು? ಇಷ್ಟು
ಆಗುದು ಪ್ರಾರಂಭ ಮಾಡುವಲ್ಲ.
ಇಲ್ಲ, ಆದ್ರೂ ಕೂಡ ಪ್ರಾರಂಭಿಸುವಾಗ ಅಷ್ಟಿಂದ ಒಂದು ಕೊಡುದು ಕೇಳಿದ್ದುಂಟ?
ಅಷ್ಟರಿಂದ ಪ್ರಾರಂಭಿಸುವುದು. ಏ, ನಿನಗೆ ಎಣ್ಣೆ ಯಾಕೆ ಈಗ?
ಇಲ್ಲ. ನಿನ್ನೆ ಮೊನ್ನೆ ಬಂದಂತಹ ಸೀತೆಗೆ ಮೊದಲೇ ತಂದಿಟ್ಟಿದ್ದ.
ಅವಳು ಯಾವ ಎಣ್ಣೆ ಹಾಕುದು ಯಾರಿಗೆ ಗೊತ್ತು?
ಈಗ ನಿನಗೆ ಎಣ್ಣೆ ಯಾಕೆ?
ನೀವು ತರುವುದು ಯಾಕೆ?
ಕೇಶ ವಿನ್ಯಾಸಕ್ಕೆ.
ಏದನೆ ಏದನೆ
ನಮಗೆ ಸರಿ ನೋಡಿ ಮಧ್ಯದಲ್ಲಿ
ಆ ಕೇಶಕ್ಕೆ ಆ ಎಣ್ಣೆಯ, ಅದಕ್ಕೆ ಬೇರೆ ವ್ಯವಸ್ಥೆ ಮಾಡ್ತಾರೆ. ತನ್ನಿ.
ಇನ್ನು ಎಣ್ಣೆ ಬೇಡ. ಸೀತೆಯ ಸುದ್ದಿ ಎತ್ತುವ ಎಲ್ಲ ಸಾಕಾಗ್ತದೆ. ಇನ್ನು ಎಣ್ಣೆ ಬೇಡ, ಎಣ್ಣೆ ಸಾಕಾಯ್ತು.
ಸಾಕಾಯ್ತು.
ಹಾ, ಬೆಂಕಿ ಬೆಂಕಿ
ಬೆಂಕಿ
ಹಾ, ಬೆಂಕಿ ವ್ಯವಸ್ಥೆ ಮಾಡು.
ಬೆಂಕಿ
ಬೆಂಕಿ ಬರಲಿ, ಬೆಂಕಿ.
ಬೆಂಕಿ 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 ಬೆಂಕಿ.
ಎಲ್ಲಿಗೆ?
ಬೆಂಕಿ ಬೆಂಕಿ.
ಏ, ಇದೊಂದು ಬೆಂಕಿ ಪುಣ್ಯಪ್ಪ, ಎಂತ ಬೆಂಕಿ ಒಳ್ಳೇದಿಲ್ಲ, ಗೊತ್ತೇ ಆಗುದು. ಈ ಬೆಂಕಿ ಈ ಬೆಂಕಿ ಸುಡುವುದಿಲ್ಲ, ಇದು ಒಳ್ಳೆ ತಂಪು ತಂಪು
ಎಂತ ಆಗ್ತದೆ? ಸುಡುದಿಲ್ವಾ? ಈಚೆ ಉಂಟಾ?
ಸುಡುತ್ತದೆ ಮಾರಾಯ.
ಹೌದಾ, ಕೊಡು ಹಾಗೆ.
ಹಾ, ಮಕ್ಕಳ ಕಡೆ
ಸಗಲಗಿ ಪಾಟಿಕೆಯೋಳು ಬಾಲದಿ ವಿಗಡ ನಾಡದಿ ಸರಿದಿ ಕುಣಿಯುವುದು ದರುಜ ಸೇನಾ ಶಿಬಿರ ಚೌಕೆ ಧನಿಕರಾಲಯ ಸುಟ್ಟನು ನೆಗೆದ ನಾಗ ಮಾರುತಿ. ಆ.
ಪಾಪಿ ಮಕ್ಕಳು, ನನ್ನ ಬಾಲಕ್ಕೆ ಬೆಂಕಿ ಇಟ್ಟಿರಿ. ನನ್ನ ಬಾಲ ಉರಿಯಲಿ ಎನ್ನುವ ಕಾರಣದಿಂದ ಬೆಂಕಿ ಕೊಟ್ಟದ್ದು. ನಿಮ್ಮನ್ನು ಹೇಗೆ ಉರಿಸಬೇಕು ಅಂತ ಗೊತ್ತುಂಟು. ಕಾಣುತ್ತಾ ಇರುವಂತಹ ವಣಿಕರ ಅಂಗಡಿಯನ್ನು ಬಿಡುವುದಿಲ್ಲ, ಸೇನಾ ಶಿಬಿರವನ್ನು ಬಿಡಲಾರೆ,
ಆ ವನಿತನ ಅಂಗಡಿಗೆ ಹೋಗ್ಲಿ ನಾವು. ಏ ಶಿಬಿರ ಮೊದಲು ಸುಡಿ, ಇಲ್ಲದಿದ್ರೆ ಹೆಂಗಸರೆಲ್ಲ ಕುಡಿಯುವುದನ್ನು ಬಿಡಿಸ್ಲಿಕ್ಕೆ ಅಲ್ಲಿಗೆ ಸೇರಿಸ್ತಾರೆ.
ಚೌಕಿಯನ್ನು ಬಿಡಲಾರೆ, ಕಣಿಕರ ಅರಮನೆಯನ್ನು ಬಿಡಲಾರೆ, ಕೋಟೆ ಕೊತ್ತಲಗಳನ್ನೆಲ್ಲ ಸುಡುವೆ.
ಚೌಕಿದಾರ ಕೊತ್ತಲೆಗೆ ಎಲ್ಲ ಹೋಗ್ಲಿ, ನಮಗೆ.
ಮೀಸೆಯನ್ನು ತಿರುವುತ್ತಾ ಇದ್ದಾರೆ.
ಏ
ಇದರ ಮೀಸೆ.
ಭುವನ ರಾಮನ ಚರಣ ಸೇವಕ ನಿವನ ರಕ್ಷಿಪುದೆನುತ ಸೀತೆಯು.